ನಮಸ್ಕಾರ, ನಾವು ಮಹಾದೇವ್ ಅಂತ ಪದ್ಮನಾಭನಗರ ಕ್ಷೇತ್ರದಲ್ಲಿ ಸುಮಾರು 35 ವರ್ಷದಿಂದ ನಿವಾಸಿಯಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಮಾಡ್ಕೊ ಬರ್ತಾಯಿದ್ದೀನಿ. ಎಲ್ಲ ಎಲ್ಲ ವಿಚಾರದಲ್ಲೂ ಸಕ್ರಿಯವಾಗಿ 35 ವರ್ಷದಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಮಾಡ್ಕೊ ಬರ್ತಾಯಿದ್ದು, ಈಗ MP election ಬಂದಿದೆ, ಲೋಕಸಭಾ ಚುನಾವಣೆ. ಈ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಯಾದ ಸೌಮ್ಯ ರೆಡ್ಡಿಯವರು, ರಾಮಲಿಂಗ ರೆಡ್ಡಿಯವರ ಸುಪುತ್ರಿಯಾದ ಸೌಮ್ಯ ರೆಡ್ಡಿಯವರು ಎಲೆಕ್ಷನ್ನು ನಿಂತಿದ್ದಾರೆ. ನಾವೆಲ್ಲ ಶತಪ್ರಯತ್ನ ಪಟ್ಟು ಒಳ್ಳೆಯ ಕೆಲಸ ಮಾಡ್ತಾಯಿದ್ವಿ. ಹಾಗೆ ನಮ್ಮಲ್ಲಿ ಇರೋಂಥ ಎಲ್ಲ ಲೀಡ್ರುಗಳು ಈಗ ನಮ್ಮ 2023 ಅಭ್ಯರ್ಥಿ ರಘುನಾಥ್ ನಾಯ್ಡು ಅವರು ಸಹ ಭಾಳ ಎಲ್ಲ ಎಲ್ಲ ಪ್ರತಿಯೊಂದು ತನುಮನ ಧನದಿಂದನೂ ಸಹಾಯ ಮಾಡಿ ಕೆಲಸ ಮಾಡ್ತಾಯಿದ್ದಾರೆ ಅವರನ್ನು. ಹಾಗೆ ಈಗ ಇತ್ತೀಚೆಗೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿರೋಂಥ ನಮ್ಮ ಒಳ್ಳೊಳ್ಳೆ ಎಂಡ್ಗಳು ನಮಗೆ ತುಂಬ ತುಂಬ ಖುಷಿಯಾಯಿತು. ಅವರೆಲ್ಲ ಬಂದಮೇಲೆ ತುಂಬ ಖುಷಿಯಾಯಿತು. ಯಾಕಂದ್ರೆ ನಾನು 35 ವರ್ಷದಿಂದ ಕಾಂಗ್ರೆಸ್ಸಲ್ಲಿದ್ದೀನಿ. ನಾನು ಹೋರಾಟನೇ ಆಯಿತು, ತುಂಬ ಇವ್ರ ಬಗ್ಗೆ ಹೋರಾಟನೇ ಮಾಡ್ಕೊಬರ್ತಾಯಿದ್ದೀವಿ. 5ರಿಂದ 6 ಸಾರಿ MLA ಮೊನ್ನೆ ಅಶೋಕರೇ ಗೆಲ್ತವ್ರೆ ಬಿಟ್ಟರೆ ನಮಗೆ ಇದುವರೆಗೂ ನಾವು ನಮ್ಮ ಎಸ್ ರಾಮೇಶ್ವರ ಬಿಟ್ಟರೆ ನಾವು MLA ಆಗಲಿಲ್ಲ, MLA ಗೆಲ್ಲಕ್ಕಾಗಲಿಲ್ಲ. ಈಗೇನಾಗಿದೆ ಅಂದರೆ, ಈಗ ಆಗಮಿಸಿರೋಂಥ ನಮ್ಮ ಎಲ್ ಶ್ರೀನಿವಾಸ್ ಅವರು ನಮಗೆ ಪ್ರಬಲ ವ್ಯಕ್ತಿ ಆಗಮಿಸಿದ್ದಾರೆ. ಹಾಗೆ ನಮ್ಮ ಎಚ್ ಸುರೇಶ್ ಅವರು, ಅದ್ರ ಜೊತೆಗೆ ನಮ್ಮ ನಾರಾಯಣ್ ಅವರು, ಜೊತೆಗೆ ರಾಮಣ್ಣವರು, ಈಗ JDSಇಂದ ಕಬಡ್ಡಿ ಬಾಬು ಅವರು, ಎಲ್ಲ ಒಂದು 8-10 ಜನ ಬಂದಮೇಲೆ ನಾನು ಹೆಚ್ಚಿನ ಖುಷಿ ಪಡ್ತೀನಿ. ಯಾಕಂದರೆ ಕಾಂಗ್ರೆಸ್ಗೆ ನಾನು ಹುಟ್ಟಿದ್ದೇನೆ ಅನ್ನೋ ಥರ ಎಲ್ಲ ಇಲ್ಲಿ ಜನಗಳು ಹೇಳ್ತಾರೆ, ಕಾಂಗ್ರೆಸ್ ಮಾದೇವಣ್ಣ, ಕಾಂಗ್ರೆಸ್ ಮಾದೇವಣ್ಣ ಅಂತ ನನಗೆ ಜನಗಳು ಹೇಳ್ತಾರೆ. ನನ್ನ ಪಕ್ಷ ನನಗೆ ಏನು ಮಾಡಿದೆ ಅನ್ನೋದಕ್ಕಿಂತ ನಾನು ಪಕ್ಷಕ್ಕೆ ನಾನು ದುಡಿತಾ ಇದ್ದೀನಿ, ತುಂಬ ವರ್ಷದಿಂದ ದುಡಿತಾ ಇದ್ದೀನಿ. ಹಾಗಾಗಿ ರಾಮಲಿಂಗ ರೆಡ್ಡಿಯವರು ಮಗಳು ಇವಾಗ ಸೌಮ್ಯ ರೆಡ್ಡಿಯವ್ರನ್ನ ನಾವು ಈ ಸಾರಿ ಸತತವಾಗಿ ಗೆಲ್ಲಿಸಲೇಬೇಕು ಅಂತಂದ್ಬಿಟ್ಟು ನಾವು ಆಗ ಹೆಚ್ಚು ಕಡಿಮೆ 15-20 ದಿವಸದಿಂದನೂ ಹಗಲು ರಾತ್ರಿ ದುಡಿದು ಕೆಲಸ ಮಾಡ್ತಾಯಿದ್ವಿ. ಹಾಗಾಗಿ ಎಲ್ಲ ಜನತೆಗೆ ನಾನು ಎಲ್ಲ ಜನತೆಗೆ ಹೇಳ್ತಾ ಇದ್ದೀವಿ, ಸಂಸತ್ತಿ ನಮ್ಮ ಸೌಮ್ಯ ರೆಡ್ಡಿಯವ್ರನ್ನ ಲೇಡೀಸು ಪ್ರಥಮ ಬಾರಿಗೆ ಒಬ್ಬರನ್ನ ನಾವು ಡೆಲ್ಲಿಗೆ BB ಇದರಲ್ಲಿ ಎಲೆಕ್ಷನಲ್ಲಿ ಗೆಲ್ಲಿಸಿ ಕಳಿಸ್ಬೇಕು ಅಂತೇಳಿ ಎಲ್ಲ ಮತಬಾಂಧವರಲ್ಲಿ ಮತ್ತು ಎಲ್ಲ ನನ್ನ ಕಾರ್ಯಕರ್ತರು, ಲೀಡರ್ಗಳು ಎಲ್ಲ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಈಗ ಇವರೆಲ್ಲ ಬಂದಿರೋದ್ರಿಂದ ನಮಗೆ ತುಂಬ ಆನೆ ಬಲ ಬಂದಂತಾಗಿದೆ. ನನಗೆ ತುಂಬ ತೃಪ್ತಿಯಾಗಿದೆ ಇವರೆಲ್ಲ ಬಂದಿರೋದ್ರಿಂದ, ತುಂಬ ಖುಷಿನೂ ಆಗ್ತಾಯಿದೆ. ಈ ಸಾರಿ ಎಲೆಕ್ಷನಲ್ಲಿ ನಾವು ಲಾಸ್ಟ್ ಟೈಮು ಲೀಡಿಂಗಿಂತ ನಾವು 45,000 ತಗೊಂಡಿದ್ವಿ. ಈ ಸಾರಿ ಮ್ಯಾಕ್ಸಿಮಮ್ ನಾವು 75-80 ಸಾವಿರ ವೋಟ್ನ 100% ನಾವು ತಗೋತಿದ್ದೀವಿ. ನಾವು 1 ಲಕ್ಷ ರೀಚ್ ಆಗಬೇಕು ಅನ್ನೋ ಟಾರ್ಗೆಟಲ್ಲಿ ನಾವಿದ್ದೀವಿ. ಹಾಗಾಗಿ ನಾನು ನನ್ನ ಎಲ್ಲ ಜನತೆಗೆ ಸೌಮ್ಯ ರೆಡ್ಡಿ ಅವರಿಗೆ ವೋಟ್ ಮಾಡಿ ಅವ್ರಿಗೆ ಗೆಲ್ಲಿಸ್ಬೇಕು ಅಂತೇಳಿ ಅವ್ರನ್ನ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಸರ್, ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಬಾರಿ ನಡೆಯುವಂಥ ಲೋಕಸಭಾ ಚುನಾವಣೆಗೆ ಅದು ಅತಿ ಹೆಚ್ಚಾಗಿ ಜನರ ಒಮ್ಮತ ಇದೆ. ಯಾಕಂದ್ರೆ ಇದೇ ಮೊದಲನೇ ಬಾರಿಗೆ ಇಷ್ಟು ಜನ ಕಾಂಗ್ರೆಸ್ ನಾಯಕರುಗಳು ಸೇರಿ ಸೌಮ್ಯ ರೆಡ್ಡಿ ಅವರಿಗೆ ಬೆಂಬಲ ಸೂಚಿಸ್ತಾ ಇರೋದು ಮತ್ತೆ ಕ್ಯಾನ್ವಾಸ್ ಮಾಡ್ತಾ ಇರೋದು. ಏನ್ ಹೇಳ್ತೀರಾ ಸರ್ ಈ ವಿಷಯದಲ್ಲಿ?
ಈ ಸಾರಿ ಸರ್ಕಾರ ನಮ್ಮದಿದೆ, ಒಂದು ಪಾರ್ಟು ಸರ್ಕಾರ. ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮ ಕೆಪಿಸಿಸಿ ಅಧ್ಯಕ್ಷರು ಎಲ್ಲ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಅದ್ರ ಜೊತೆಗೆ ನಾವು ಕೊಟ್ಟಂಥ ಮಾತು, ನಮ್ಮಲ್ಲಿ ಐದು ಬೇಡಿಕೆಗಳನ್ನ ಕೊಟ್ಟಿದ್ದೀವಿ. ಪ್ರತಿಯೊಂದು ಜನತೆಗೆ ಆ ಬೇಡಿಕೆಗಳು ಏನು ಅಂತ ನಾವು ಮನೆ ಮನೆ ಹತ್ರ ಹೋಗ್ತಾ ಇದ್ದೀವಿ. ಪ್ರತಿಯೊಂದು ಬೇಡಿಕೆಗಳನ್ನ ಅವರು, ನಾವು ಕಾಂಗ್ರೆಸ್ಸಿಂದ ಉಸಿರಾಡ್ತಾ ಇದ್ದೀವಿ. ನಾವು ಕಾಂಗ್ರೆಸ್ಸಿಂದ ಇವತ್ತು ನಾವು ಒಂದು ಇನ್ನೂ 1,000, 200, 300ಕ್ಕೆಲ್ಲ ನಾವು ಕಷ್ಟಪಡ್ತಾ ಇದ್ವಿ. ಬಸ್ಗೆ ನಾವು ಆರಾಮಾಗಿ ಬಸ್ಸಲ್ಲಿ ಓಡಾಡ್ತಾ ಇದ್ದೀವಿ. ಲೈಟ್ 1,500, 2,000 ಬಿಲ್ ಬರ್ತಾಯಿತ್ತು, ಲೈಟ್ ಸೇವ್ ಆಗ್ತಾಯಿದೆ. 2,000 ರೂಪಾಯಿ ಅಮೌಂಟ್ ಬರ್ತಾಯಿದೆ. ಅದ್ರ ಜೊತೆಗೆ ಅಕ್ಕಿ ದುಡ್ಡು ಬರ್ತಾಯಿದೆ. ಜೊತೆಗೆ ನಿರುದ್ಯೋಗಿಗಳು, ಪ್ರತಿ ಒಂದಕ್ಕೂ ಕಾಂಗ್ರೆಸ್ ಹಾಕಿರೋಂಥ ಪುನಾದಿ, ಈ ನಮ್ಮ ಪಕ್ಷದ ಹಿರಿಯರು, ಪಕ್ಷದ ಮಾನ್ಯರು ಹಾಕಿರೋಂಥ ಇದರಿಂದ ಇವತ್ತು ಕಾಂಗ್ರೆಸ್ಗೆ ಒಳ್ಳೆಯ ಹುಮ್ಮಸ್ಸು ಬಂದಿದೆ. ಅದ್ರ ಜೊತೆಗೆ ಮಾನ್ಯ ಸಾರಿಗೆ ಸಚಿವರು ಸುಮಾರು ಎಂಟು ಬಾರಿ ಗೆದ್ದು ಎಲ್ಲ ಇಲಾಖೆಗಳಲ್ಲೂ ಕೆಲಸ ಮಾಡಿದ್ದಾರೆ. ಅದ್ರ ಜೊತೆಗೆ ಅವರು ನಮ್ಮ ಸೌಮ್ಯ ರೆಡ್ಡಿಯವರು ಹಿಂದೆ ಎಲೆಕ್ಷನಲ್ಲಿ ಅವರು ವಿನ್ನಾಗಿ ಬರೀ 16 ಓಟಿಂದ ಮೋಸ ಮಾಡಿ ಅವರು ಸೋತಿದ್ದಾರೆ ಅಂತ ಅಂದ್ಬಿಟ್ಟು ಈಗ ಅದು ಕೋರ್ಟಲ್ಲಿದೆ. ಅದನ್ನು ಇನ್ನು ಇಷ್ಟರಲ್ಲೇ ಇತ್ಯರ್ಥ ಆಗುತ್ತೆ. ಇದನ್ನೆಲ್ಲ ನೋಡಿದಾಗ ಕಾಂಗ್ರೆಸ್ಗೆ ಜನ ಭಾಳ ಹೋದ ಕಡೆ ಎಲ್ಲ ರೆಸ್ಪಾನ್ಸ್ ಇದೆ. ಹೆಚ್ಚಿನ ರೀತಿಯಲ್ಲಿ ಕಾಂಗ್ರೆಸ್ಗೆ ಗೌರವ ಇದೆ. ಈಗ ಇವರು 20 ಮೋದಿ ಹತ್ರ ಇವರಿಗೆ ಮಾತಾಡೋಕ್ಕೆ ಭಯ. ಮೋದಿ ಅವನು ಅಲ್ಲಿ ನಿಂತ್ಕೊಂಡ್ರೆ ಇವ್ರು ಇಲ್ಲಿ ನಿಂತ್ಕೋತಾರೆ. ಮೋದಿಯವ್ರ ಹತ್ರ ಮಾತಾಡೋಕ್ಕೆ ಭಯ. ಸಂಸತ್ತಿನಲ್ಲಿ ಹೋಗಿ ಈ ಮೇಕೆದಾಟು ವಿಚಾರ ತಗೊಳ್ರಿ, ಬೇರೆ ಏನು ಬೇಡ ನಮಗೆ, ಯಾರೇ ಏನು ಇದು ಕೊಡೋದು ಬೇಡ. ನಾವು ಮೇಕೆದಾಟು ಇವತ್ತು ಅಣೆಕಟ್ಟು ನಮ್ದು ಆಗ್ಬಿಟ್ರೆ ಇಷ್ಟೊತ್ತಿಗೆ ಈ ಬರಗಾಲ ಇರ್ತಾ ಇರಲಿಲ್ಲ. ನೀರು ಜನಕ್ಕೆ ಎಷ್ಟು ಅನುಕೂಲ ಆಗಿರೋದಂದರೆ ಒಂದು ನಾಲ್ಕೈದು ಜಿಲ್ಲೆ ಸಮೃದ್ಧಿ ಆಗಿರೋದು, ರೈತರು ಭಾಳ ಹಸನಾಗಿರೋದು. ಇವರು ರೈತರ ಬಗ್ಗೆ ಕಾಳಜಿ ಇಲ್ಲ. ಇವ್ರು ಹೋಗಿ ಒಬ್ಬರೂ ಅಲ್ಲಿ ಮೇಕೆದಾಟು ಬಗ್ಗೆ ಮಾತಾಡಲಿಲ್ಲ. ನಾವು ಮಾನ್ಯ ಕೆಪಿಸಿಸಿ ಅಧ್ಯಕ್ಷರು ಡಿ.ಕೆ. ಶಿವಕುಮಾರ್ ಅವರು, ಮಾನ್ಯ ಈಗ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು, ನಾವು ಮೇಕೆದಾಟಿಂದ ಪಾದಯಾತ್ರೆ ಮಾಡಿದ್ವಿ. ಲಕ್ಷಾಂತರ ಜನ ಲಕ್ಷಾಂತರ ಜನ ಪಾದಯಾತ್ರೆ ಮಾಡಿ ಆವತ್ತಾಗಲಿ ಯಾರೇ ಆಗಲಿ ಆವತ್ತು ಇವರು BJPಯವರು ಒಂದು ಮಾತನ್ನ ನಮಗೆ ಮೇಕೆದಾಟು ನೀವು ಯೋಜನೆ ಮಾಡಿಕೊಡಿ ಅಂತ ಮಾತಾಡಿಲ್ಲ, ವಿರುದ್ಧವಾಗಿ ಮಾತಾಡಿದ್ರು. ಜನಗಳ ವಿರುದ್ಧ ಅಂದರೆ ಕುಡಿಯೋ ನೀರಿಗೆ ವಿರುದ್ಧ ಮಾತಾಡಿದ್ರು ಇವರು. ಈ ಥರ ವಿರುದ್ಧ ಮಾತಾಡಿದಾಗ ಇವ್ರನ್ನ ಜನ ಯಾಕೆ ನಂಬ್ತಾರೆ? ಎಲ್ಲೋಗಿ ಮಾತಾಡೋರು ಇವರು? ಮಾತಾಡ್ತಾರೆ ಏಕೈಕ ವ್ಯಕ್ತಿ ಅಂದರೆ ನಮ್ಮ ಕಾಂಗ್ರೆಸ್ ಪಕ್ಷದವರು DK Suresh ಅವರು ಮಾತ್ರ ಸುಮಾರು ಸಾರಿ ಸಂಸದಲ್ಲಿ ಮಾತಾಡಿದ್ದಾರೆ. ಇಲ್ಲಿಂದ ಹೋಗಿ ನಮಗೆ ನೀರು ಬೇಕು, ಮೇಕೆದಾಟು ಆಗಬೇಕು ಅಂತ ಮಾತಾಡ್ರೆ ಯಾರು ವ್ಯಕ್ತಿ ಇದ್ದರೆ ಅದು ನಮ್ಮ ಕರ್ನಾಟಕದಿಂದ ನಮ್ಮ ಸುರೇಶ್ ಅವರೊಬ್ಬರು. ಅದು ಬಿಟ್ಟರೆ ಇವರು ಯಾರೂ ಮಾತಾಡಿಲ್ಲ ಅದ್ರ ಬಗ್ಗೆ ಏನೂ ಮಾತಾಡಿಲ್ಲ ಇವರು. ಸುಮ್ಮನೆ ಈಗ ನೋಡಿ, ಈಗ ಮೊನ್ನೆ ದಿವಸ ಈಗಾಗಲೇ ಎಲೆಕ್ಷನ್ ಅಂದ ತಕ್ಷಣ 3-4 ಸಾರಿ ಬಂದವ್ರೆ ಮೊನ್ನೆ ಮೋದಿಯವರು. ಮೈಸೂರಿಗೆ ಬಂದರು, ಮೈಸೂರಿಂದ ಮಂಗಳೂರಿಗೆ ಬಂದರು, ಮಂಗಳೂರಿಂದ ಮೊನ್ನೆ ಬೆಂಗಳೂರಿಗೆ ಬಂದವ್ರೆ. ಹಾಂ, ಇವರು ಪಾಲಿಟಿಕ್ಸ್ ಏನು? ಜನ ಕೊರೋನಾ ಟೈಮಲ್ಲಿ ಅಷ್ಟು ಸತ್ತಾಗ ಕೊರೋನಾ ಹತ್ರಕ್ಕೆ ಏನು ಅಂತ ಕೇಳಲಿಲ್ಲ, ಒಂದು ಸಾರಿ ಕರ್ನಾಟಕ ಬಂದು ಕೇಳಲಿಲ್ಲ. ಆ ಉತ್ತರ ಕರ್ನಾಟಕ ಮಳೆ ಬಂದು ಎಲ್ಲ ಕೊಚ್ಕೊಂಡು ಹೋಗೋದು, ಆಗ ಒಂದು ಸಾರಿ ಏನು ಅಂತ ಕೇಳಲಿಲ್ಲ. ಇವರು ಬರೋದು ಬರೀ ಇಲ್ಲಿ ಬಂದು ಶೋ ಕೊಟ್ಕೊಂಡು ಹೋದರ ಹೊರತು ನಮ್ಮ ಜನ ಕರ್ನಾಟಕಕ್ಕೆ ಏನು ಉಪಯೋಗ ಆಗಲಿಲ್ಲ. BJPಯಿಂದ ಕರ್ನಾಟಕಕ್ಕೆ ಶೂನ್ಯ ಆಗಿದೆ. ಜೊತೆಗೆ ನಾವು ಕಟ್ಟುವಂಥ ಟ್ಯಾಕ್ಸ್ನ ನಮಗೆ ಬರ ಪರಿಹಾರಕ್ಕೂ ದುಡ್ಡು ಕೊಟ್ಟಿಲ್ಲ. ಈಗ ಬರ ಪರಿಹಾರಕ್ಕೆ ನಮಗೆ ಕೊಡಬೇಕಾದಂಥ ದುಡ್ಡು ಚೀಮಾರಿ ಹಾಕ್ಸ್ಕೊಂಡಾರೆ. ಕೋರ್ಟು ಮೊನ್ನೆ ಚೀಮಾರಿ ಹಾಕಿದ್ದಾರೆ ಅವ್ರಿಗೆ. ಕೋರ್ಟ್ ಚೀಮಾರಿ ಹಾಕಿ ಈಗೇನೋ ಕೋರ್ಟಿಂದ ಹೇಳಿದ ಮೇಲೆ ಈಗ ಕೊಡ್ತೀವಿ ಅಂತ ಹೇಳ್ತಾವ್ರೆ, ಇನ್ನೂ ಕೊಟ್ಟಿಲ್ಲ. ಇವತ್ತು ನಾವು ಮಾನ್ಯ ಮುಖ್ಯಮಂತ್ರಿಗಳು DK Shivakumar ಮುಖ್ಯಮಂತ್ರಿ ನೇತೃತ್ವದಲ್ಲಿ ಪ್ರತಿಭಟನೆ ನಡೀತಾ ಇದೆ, ವಿಧಾನಸೌಧದಲ್ಲಿ ಪ್ರತಿಭಟನೆ ಮಾಡ್ತಾವ್ರೆ. ಇವರಿಗೆ ಕರ್ನಾಟಕದ ಬಗ್ಗೆ ಮಾತ್ರ ಕಾಳಜಿ ಇಲ್ಲ ಏನೇ ಆದರೂ.
ಸರ್, ಇಲ್ಲಿ ಪದ್ಮನಾಭನಗರದಲ್ಲಿ ಹಿರಿಯ ನಾಯಕರಾಗಿ ಅವಧಿಯಿಂದ ಕೆಲಸ ಮಾಡ್ತಾ ಇದ್ದಾರೆ, ಒಂದು ಸ್ಥಾನಮಾನಗಳು ಸಿಕ್ಕಿಲ್ಲ ಅನ್ನೋ ನೋವೇನೋ ಇದೆ ಸರ್ ತಮಗೆ?
ಸ್ಥಾನಮಾನ ಸಿಕ್ಕಿಲ್ಲ ಅನ್ನೋದು ಇದೆ, ಕೊಡಲಿಲ್ಲ. ಈಗ ಸರ್ಕಾರ ಇದೆ, ನಿಮಗೆ ಒಂದು ಸಾರಿ ಸ್ಥಾನ ಒಂದು ಚಿಕ್ಕದೋ ದೊಡ್ಡದೋ ನಮ್ಮ ಪಕ್ಷದಲ್ಲಿ ನಾನು ಬನಶಂಕರಿ ಟೆಂಪಲ್ಲು ಸದಸ್ಯರಾಗಿ ಕೆಲಸ ಮಾಡ್ಕೊಬಂದಿದ್ದೀನಿ. ಇಲ್ಲಿ ಕುಮಾರಸ್ವಾಮಿ ಲೇಔಟು ವಾರ್ಡ್ ಅಧ್ಯಕ್ಷನಾಗಿ ಒಂದು 10 ವರ್ಷ ಕೆಲಸ ಮಾಡ್ಕೊಬಂದಿದ್ದೀನಿ. ಈಗ ಬೆಂಗಳೂರು ದಕ್ಷಿಣ ಜಿಲ್ಲಾ ಉಪಾಧ್ಯಕ್ಷರಾಗಿ ನನ್ನ ಕೆಲಸ ಮಾಡೋದಕ್ಕೆ ನಮ್ಮ ಅಧ್ಯಕ್ಷರು ಓಂ ಮಂಜು ಅವರು ಮತ್ತು ನಮ್ಮ ರಘುನಾಥ್ ನಾಯ್ಡು ಅವರು ನನಗೆ ಅವಕಾಶ ಕಲ್ಪಿಸ್ಕೊಟ್ಟಿದ್ದಾರೆ. ಚಿಕ್ಕದೋ ದೊಡ್ಡದೋ ನಾನು ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಮುಂದಿನ ದಿನಗಳಲ್ಲಿ ನನ್ನ ಪಕ್ಷದ ಮೇಲೆ ನನಗೆ ನಂಬಿಕೆ, ನನ್ನ ಏನಾದ್ರೂ ಒಂದು ಒಳ್ಳೆಯ ದಾರಿ ನನಗೆ ಮಾಡುತ್ತೆ ನನ್ನ ಪಕ್ಷ ಅನ್ನೋದು, ನನ್ನ ಪಕ್ಷದ ಮೇಲೆ ನಾನು ಅಭಾರಿ, ತುಂಬ ವಿಶ್ವಾಸ ಇಟ್ಕೊಂಡಿದ್ದೀನಿ ನಾನು. ಎಲ್ಲ ಜನತೆಗೆ, ಪದ್ಮನಾಭನಗರ ಜನತೆಗೆ ಸೌಮ್ಯ ರೆಡ್ಡಿ ಅವ್ರನ್ನ ಗೆಲ್ಲಿಸಬೇಕು ಅಂತೇಳಿ ನನ್ನ ಅನಂತ ವಂದನೆಗಳು.